Hello, welcome back to JAKAR ACADEMY. So ಮಕ್ಕಳೇ, ಇವತ್ತು ನಾವು S S L C ತೃತೀಯ ಭಾಷೆ ಥರ್ಡ್ ಲ್ಯಾಂಗ್ವೇಜ್ ಹಿಂದಿಯ ಒಂದು ಇಂಪಾರ್ಟೆಂಟ್ ಪಾಠ, ವಾರ್ಷಿಕ ಪರೀಕ್ಷೆ ದೃಷ್ಟಿಯಿಂದ ಅತಿ ಇಂಪಾರ್ಟೆಂಟ್ ಆಗಿರುವಂಥ ಪಾಠ ಬಸಂತ್ ಕಿ ಸಚ್ಚಾಯಿ ಪಾಠದಿಂದ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಯಾವ ಪ್ರಶ್ನೆಗಳನ್ನು ಕೇಳಲಾಗತ್ತೆ ವಾರ್ಷಿಕ ಪರೀಕ್ಷೆಗೆ, ವಾರ್ಷಿಕ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಯಾವ ಪ್ರಶ್ನೆಗಳನ್ನು ಇಂಪಾರ್ಟೆಂಟಾಗಿ ಕೇಳಲಾಗತ್ತೆ ಎನ್ನುವುದನ್ನು ನೋಡೋಣ. ಸೊ ಅದಕ್ಕಿಂತ ಮುಂಚೆ ಮಕ್ಕಳೇ, ನಾವು ಈ ಹಿಂದೆ ಯಾವೆಲ್ಲ ಪ್ರಶ್ನೆಗಳನ್ನು ಕೇಳಿದ್ರು ಬಸಂತ್ ಕಿ ಸಚ್ಚಾಯಿಯಿಂದ ಅದನ್ನು ತಿಳಿದುಕೊಳ್ಳೋದು ಬಹಳಷ್ಟು ಮುಖ್ಯವಾಗಿರುವಂಥದ್ದು. ಏಕೆಂದರೆ ಯಾವ ವರ್ಷದಲ್ಲಿ ಯಾವೆಲ್ಲ ಪ್ರಶ್ನೆಯ ಸ್ವರೂಪಗಳನ್ನು ಎಷ್ಟು ಅಂಕಗಳಿಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಲಾಗಿತ್ತು, ಸೊ ಅದೇ ತನಾಗಿರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೂ ಕೂಡ ಫಾಲೋ ಅಪ್ ಮಾಡ್ತಾ ಇರ್ತಾರೆ. ಸೊ ಅದಕ್ಕಾಗಿ ಈ ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ಅಭ್ಯಾಸ ಮಾಡುವುದು, ಯಾವ ತರನಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಕೇಳಲಾಗಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಸೊ ಮೊಟ್ಟ ಮೊದಲನೇದಾಗಿ ನೋಡುವುದಾದರೆ ದೋ ಹಜಾರ್ ಅಠಾರ ಸೆ ಸಿಲೆಬಸ್ಗೆ ಲಿಯಾ ಗಯಾ ಹೈ. ಸೊ ಬಸಂತ್ ಕಿ ಸಚ್ಚ ಏನಿದೆ ನಮಗೆ ಎರಡು ಸಾವಿರದ ಹದಿನೆಂಟರಲ್ಲಿ ಏನು ಮಾಡಿದ್ದಾರೆ, ಸಿಲೆಬಸ್ಗೆ ಸೇರಿಸಿದ್ದಾರೆ. ಸೊ ಏಪ್ರಿಲ್ ಎರಡು ಸಾವಿರದ ಹದಿನೆಂಟರಲ್ಲಿ ನೋಡುವುದಾದರೆ ಮೊದಲನೇದಾಗಿ ನಮಗೆ ಒಂದು ಅನುರೂಪದ ಪ್ರಶ್ನೆಯನ್ನು ಕೇಳಿದ್ದಾರೆ. ಆ ಪ್ರಶ್ನೆ ಯಾವುದು ಅಂದ್ರೆ ಮಹಾದೇವಿ ವರ್ಮಾ ಪ್ರಾಣಿ ದಯಾಕಿ ಸೀಖ್. ಅದೇ ತರನಾಗಿ ಪಂಡಿತ್ ರಾಜ್ ಕಿಶೋರ್ ಅಂದ್ರೆ ಮಹಾದೇವಿ ವರ್ಮಾ ಅವರ ಪಾಠದಿಂದ ಅಥವಾ ಅವರಿಂದ ಯಾವ ಗುಣ ತಿಳಿದುಕೊಳ್ಳಬಹುದು ಅಂದ್ರೆ ಪ್ರಾಣಿ ದಯಾಕಿ ಸೀಖ್. ಇಸಿ ಪ್ರಕಾರ ಸೆ ಪಂಡಿತ್ ರಾಜ್ ಕಿಶೋರ್ದಿಂದ ನಾವು ಯಾವ ಗುಣವನ್ನ ಪಡೆದುಕೊಳ್ಳಬಹುದು ಎನ್ನುವಂಥದ್ದು ಒಂದು ಅಂಕದ ಅನುರೂಪದ ಪ್ರಶ್ನೆಯನ್ನ ಕೇಳಿದ್ರು. ಅದೇ ತರನಾಗಿ ಇನ್ನೊಂದು ಪ್ರಶ್ನೆ ಏನ್ ಕೇಳಿದ್ರು ಎರಡ್ ಸಾವಿರದ ಹದಿನೆಂಟು ಏಪ್ರಿಲ್ ಅಲ್ಲಿ ಅಂದ್ರೆ ಬಸಂತ್ ಕಿ ಈಮಾನ್ದಾರಿ ಕಾ ಪರಿಚಯ ಸೋ ಉದಾಹರಣ್ ದೀಜಿ ಎನ್ನುವಂಥ ಪ್ರಶ್ನೆಯನ್ನ ಮೂರು ಅಂಕಗಳಿಗೆ ಕೇಳಲಾಗಿತ್ತು. ಒಟ್ಟಾಗಿ ನಮಗೆ ನಾಲ್ಕು ಅಂಕಗಳನ್ನು ಏನ್ ಮಾಡಿದ್ರು ಮಕ್ಕಳೇ ಕೇಳಿದ್ರು. ಒಟ್ಟಾಗಿ ಏಪ್ರಿಲ್ ಎರಡ್ ಸಾವಿರದ ಹದಿನೆಂಟಕ್ಕೆ ನಾಲ್ಕು ಅಂಕಗಳು ನಮಗೆ ಬಂದಿದ್ವು. ಅದೇ ತರ ನಾವು ನೋಡುವುದಾದ್ರೆ ಜೂನ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಅಂದ್ರೆ ಸಪ್ಲಿಮೆಂಟರಿ ಎಕ್ಸಾಮ್ ಅಲ್ಲಿ ಜೂನ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಜೋಡ್ಕರ್ ಲಿಖೆ ಕೊಟ್ಟಿದ್ರು, ಅಂದ್ರೆ ಹೊಂದಿಸಿ ಬರೀರಿ ಅಂತ ಓಲ್ಡ್ ಕ್ವಶನ್ ಪೇಪರ್ ಪ್ಯಾಟರ್ನ್ ಅಲ್ಲಿ ಇತ್ತು. ಸೊ ಅಲ್ಲಿ ಯಾವ ಪ್ರಶ್ನೆಯನ್ನು ಕೇಳಿದ್ರು ಅಂದ್ರೆ ಪಂಡಿತ್ ರಾಜ್ ಕಿಶೋರ್. ಸೊ ಅದರ ಮುಂದೆ ಹೊಂದಿಸಿ ಬರೆಯೋದು ಯಾವ್ದಾಗಿತ್ತು? ಪರೋಪಕಾರಿ. ಅವ್ರ ಗುಣ ಹೇಗಿತ್ತು? ಪರೋಪಕಾರಿ. ಒಂದು ಅಂಕಕ್ಕೆ ಇದನ್ನ ಕೇಳಲಾಗಿತ್ತು. ಅದೇ ತರ ಬಸಂತ್ ಕಿ ಈಮಾನ್ದಾರಿ ಕಾ ಪರಿಚಯ ದೀಜಿಯೆ ಮೂರು ಅಂಕದ ಪ್ರಶ್ನೆಯನ್ನು ಕೇಳಿದ್ರು. ಒಟ್ಟಾಗಿ ನಾಲ್ಕು ಅಂಕಗಳು ಈ ಒಂದು ಪಾಠದಿಂದ ಜೂನ್ ಎರಡ್ ಸಾವಿರದ ಹದಿನೆಂಟಕ್ಕೆ ಮಕ್ಕಳೇ ಕೇಳಿದ್ರು. ಇನ್ನು ಏಪ್ರಿಲ್ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ನೋಡುವುದಾದರೆ, ಏಪ್ರಿಲ್ ಎರಡ್ ಸಾವಿರದ ಹತ್ತೊಂಬತ್ತು ಮೇನ್ ಪರೀಕ್ಷೆಗೆ ನೋಡುವುದಾದ್ರೆ ಯಾವ ಪ್ರಶ್ನೆಯನ್ನ ಕೇಳಿದ್ರು ಅಂದ್ರೆ ಪಂಡಿತ್ ರಾಜ್ ಕಿಶೋರ್ ಕಿ ಪರೋಪಕಾರಿತಾ ಅನುಸರಣೀಯ ಹೈ ಸ್ಪಷ್ಟ ಕೀಜಿಯೆ ಅಥವಾ ಪ್ರಶ್ನೆಯನ್ನ ಕೇಳಲಾಗಿತ್ತು. ಅಂದ್ರೆ ಪ್ರಶ್ನೆ ಮೂವತ್ನಾಲ್ಕು ನಮಗೆ ಈಗ ಏನು ಕೇಳ್ತಾರೆ, ನಾಲ್ಕು ಅಂಕದ ಎರಡು ಪ್ರಶ್ನೆ, ಅದರಲ್ಲಿ ಗದ್ಯದಲ್ಲಿ ಒಂದಿರ್ತದೆ. ಪ್ರಶ್ನೆ ಸಂಖ್ಯೆ ಇದು ಕ್ವಶನ್ ನಂಬರ್ ಕ್ವಶನ್ ನಂಬರ್ ಮೂವತ್ನಾಲ್ಕಕ್ಕೆ ಏನ್ ಕೇಳಿದ್ರು ಅಥವಾ ಪ್ರಶ್ನೆಯನ್ನ ಕೇಳಿದ್ರು, ಅಥವಾ ಬಸಂತ್ ಕೆ ಉತ್ತಮ್ ಗುಣೋಂ ಕಾ ವರ್ಣನ್ ಕೀಜಿಯೆ. ಒಟ್ಟಾಗಿ ನಾಲ್ಕು ಅಂಕಗಳಿಗೆ ಇದರಲ್ಲಿ ಇದಾದ್ರೂ ಬರಿಬಹುದು ಅಥವಾ ಇದಾದ್ರೂ ಬರಿಬಹುದು, ಯಾವ್ದಾದ್ರು ಒಂದು ಬರೆದ್ರೆ ನಾಲ್ಕು ಅಂಕಗಳಿಗೆ ಅಥವಾ ಪ್ರಶ್ನೆಯನ್ನ ಕೇಳಿದ್ರು. ಅದೇ ತರನಾಗಿ ನಾವು ನೋಡುವುದಾದರೆ ಜುಲೈ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಜುಲೈ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ನೋಡುವುದಾದರೆ ಅನುರೂಪತಾ ಪ್ರಶ್ನೆಯನ್ನ ಕೇಳಿದ್ರು ಸಪ್ಲಿಮೆಂಟರಿ ಎಕ್ಸಾಮ್ಗೆ. ರಾಮು ಬೇ ಇಮಾನ್, ರಾಮುವಿನ ಗುಣವನ್ನ ಇಲ್ಲಿ ಕೊಡಲಾಗಿದೆ. ಬಸಂತ್ ಕೈಸಾತ ಈಮಾನ್ದಾರ್, ಒಂದು ಅಂಕದ್ದು ಅನುರೂಪತಾ ಪ್ರಶ್ನೆಯನ್ನ ಒಂದು ಅಂಕಕ್ಕೆ ಕೇಳಲಾಗಿತ್ತು. ಅದೇ ತರ ಏನ್ ಮಾಡಿದ್ರಪ್ಪ ಅಂತಂದ್ರೆ ಪಂಡಿತ್ ರಾಜ್ ಕಿಶೋರ್ ಕೆ ಮಾನವೀಯ ಗುಣ ಅನುಸರಣೀಯ ಹೈ ಕೈಸೆ ಬತಾಯಿ ಎನ್ನುವಂಥದ್ದು ಮೂರು ಅಂಕದ ಪ್ರಶ್ನೆ. ಅಂದರೆ ಒಟ್ಟಾಗಿ ಈ ಒಂದು ಪಾಠದಿಂದ ನಮಗೆ ನಾಲ್ಕು ಅಂಕಗಳನ್ನು ಜುಲೈ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಕೇಳಲಾಗಿತ್ತು. ಇನ್ನು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತಕ್ಕೆ ಏಪ್ರಿಲ್ ಎರಡು ಸಾವಿರದಕ್ಕೆ ಎರಡು ಸಾವಿರದ ಇಪ್ಪತ್ತಕ್ಕೆ ನೋಡುವುದಾದರೆ ಒಂದು ಅಂಕದ ಪ್ರಶ್ನೆಯನ್ನು ಕೇಳಿದ್ರು. ಬಸಂತ್ ಔರ್ ಪ್ರತಾಪ್ ಕಿಸ್ಕೆ ಘರ್ ಮೇ ರಹತೆ ತೆ ಎನ್ನುವಂಥದ್ದು ಒಂದು ಅಂಕದ ಪ್ರಶ್ನೆಯನ್ನ ಕೇಳಿದ್ರು ಮಕ್ಕಳು. ಎಷ್ಟು ಅಂಕಗಳಿಗೆ? ಒಂದು ಅಂಕಗಳಿಗೆ. ಅದೇ ತರ ಇನ್ನೊಂದು ಪ್ರಶ್ನೆ ಎರಡ್ ಸಾವಿರದ ಇಪ್ಪತ್ತಕ್ಕೆ ಏನು ಕೇಳಿದ್ರು ಏಪ್ರಿಲ್ ಅಲ್ಲಿ ಅಂದ್ರೆ ಪ್ರತಾಪ್ ರಾಜ್ ಕಿಶೋರ್ ಕೆ ಘರ್ ಕ್ಯೂ ಆಯಾ ಎನ್ನುವಂಥದ್ದು ಮೂರು ಅಂಕದ ಪ್ರಶ್ನೆಯನ್ನ ಕೇಳಿದ್ರು. ಅಂದ್ರೆ ಒಟ್ಟಾಗಿ ನಮಗೆ ನಾಲ್ಕು ಅಂಕಗಳನ್ನ ವಾರ್ಷಿಕ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ತಕ್ಕೆ ಮಕ್ಕಳೇ ಕೇಳಲಾಗಿತ್ತು. ಇನ್ನು ಮುಂದುವರೆದು ಸಪ್ಲಿಮೆಂಟರಿ ಎಕ್ಸಾಮ್ ಸೆಪ್ಟೆಂಬರಲ್ಲಿ ತೆಗೆದುಕೊಂಡಿದ್ರು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್ನಿಂದಾಗಿ ಸಪ್ಲಿಮೆಂಟರಿ ಎಕ್ಸಾಮ್ ಅನ್ನು ಎರಡ್ ಸಾವಿರದ ಇಪ್ಪತ್ತು ಸೆಪ್ಟೆಂಬರ್ಗೆ ತೆಗೆದುಕೊಂಡಿದ್ರು. ಅಲ್ಲಿ ಏನ್ ಮಾಡಿದ್ರು, ಒಂದೇ ಪ್ರಶ್ನೆಯನ್ನ ಮೂರು ಅಂಕಕ್ಕೆ ಕೇಳಿದ್ರು. ಸ್ವಾಭಿಮಾನಿ ಬಸಂತ್ ಕಾ ಪರಿಚಯ ದೀಜಿ ಎನ್ನುವಂಥ ಪ್ರಶ್ನೆಯನ್ನ ಕೇಳಿದ್ರು. ಎಷ್ಟು ಅಂಕಗಳಿಗೆ? ಮೂರು ಅಂಕಗಳಿಗೆ. ಒಟ್ಟಾಗಿ ನಮಗೆ ಮೂರು ಅಂಕಗಳು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತಕ್ಕೆ ಲಭಿಸ್ತವೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೊಂದು ಏನಿತ್ತು, M C Q question pattern ಇತ್ತು. ಎಂ ಸಿ ಕ್ಯೂ ಕ್ವಶನ್ಗಳನ್ನ ಕೇಳ್ತಾ ಇದ್ರು. ಅಲ್ಲಿ ಎರಡು ಪ್ರಶ್ನೆಗಳನ್ನ ಕೇಳಿದ್ರು. ಅದು ಯಾವುದು ಅಂದ್ರೆ ಪಂಡಿತ್ ರಾಜ್ ಕಿಶೋರ್ ಕೆ ಅನುಸಾರ್ ಬಸಂತ್ ಮೇ ನಿಹಿತ್ ದುರ್ಲಭ್ ಗುಣ್ ಡ್ಯಾಶ್ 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 ಎನ್ನುವಂಥದ್ದು, ಅಂದ್ರೆ ಈಮಾನ್ದಾರಿ, ಒಂದು ಅಂಕಕ್ಕೆ ಪ್ರಶ್ನೆಯನ್ನು ಕೇಳಿದ್ರು. ಅದೇ ತರ ಬಸಂತ್ ಕೆ ಘರ್ ಡಾಕ್ಟರ್ ಕೋ ಲೇ ಆತಾ ಹೈ ಡ್ಯಾಶ್ ಡ್ಯಾಶ್, ಅಮರ್ ಸಿಂಹ ಏನ್ ಮಾಡಿರ್ತಾನೆ, ಡಾಕ್ಟರ್ಗೆ ಕರೆದುಕೊಂಡು ಬಂದಿರ್ತಾನೆ ಒಂದು ಅಂಕಕ್ಕೆ. ಸೊ ಇದನ್ನ ಹೆಚ್ಚಿಗೆ ತಲೆ ಕೆಡಿಸ್ಕೋಬೇಡಿ, ಯಾಕಂದ್ರೆ ಇದು ಎಂ ಸಿ ಕ್ಯೂ ಕ್ವಶನ್ಗಳಿದ್ದು ಎರಡು ಅಂಕಗಳು ಇಲ್ಲಿಂದ ಬಂದಿದ್ದು. ಇನ್ನು ಮುಖ್ಯವಾಗಿ ನೋಡುವುದಾದರೆ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಮೇನ್ ಪರೀಕ್ಷೆಗೆ ಒಂದು ಅನುರೂಪತ ಪ್ರಶ್ನೆಯನ್ನು ಕೇಳಿದ್ರು. ಬಸಂತ್ ಆಹಿರ್ ಟೀಲಾ ಪಂಡಿತ್ ರಾಜ್ ಕಿಶೋರ್ ಡ್ಯಾಶ್ ಡ್ಯಾಶ್. ಇಲ್ಲಿ ಬಸಂತ್ ಆಹಿರ್ ಟೀಲಾ, ಬಸಂತ್ ಎಲ್ಲಿ ವಾಸ ಮಾಡ್ತಾ ಇದ್ದ? ಆಹಿರ್ ಟೀಲಾದಲ್ಲಿ. ಪಂಡಿತ್ ರಾಜ್ ಕಿಶೋರ್ ಎಲ್ಲಿ ವಾಸ ಮಾಡ್ತಾ ಇದ್ರು ಅನ್ನೋದನ್ನು ಇಲ್ಲಿ ಬರಬೇಕಾಗಿತ್ತು, ಅಂದ್ರೆ ಕಿಶನ್ಗಂಜ್ ಅಂತ ಬರಬೇಕಾಗಿತ್ತು. ಅನುರೂಪತದಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದ್ರು. ಹಾಗೂ ಬಸಂತ್ ರಾಜ್ ಕಿಶೋರ್ ಸೆ ದೋ ಪೈಸೆ ಲೇನೆ ಸೆ ಕ್ಯೂ ಇನ್ಕಾರ್ ಕರ್ತಾ ಎನ್ನುವಂಥದ್ದು ಎರಡು ಅಂಕಕ್ಕೆ ಪ್ರಶ್ನೆಯನ್ನು ಕೇಳಿದ್ರು. ಅಂದ್ರೆ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಒಟ್ಟಾಗಿ ಮೂರು ಅಂಕಗಳು ಮಕ್ಕಳಿಗೆ ಕೇಳಿದ್ರು. ಈಗಿನವರೆಗೆ ನಮಗೆ ನಾಲ್ಕು ಅಂಕಗಳು ಬರ್ತಾ ಇದ್ದು, ಆದ್ರೆ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಏನ್ ಮಾಡಿದ್ದಾರೆ, ಮೂರು ಅಂಕವನ್ನ ಕೇಳಿದ್ದಾರೆ. ಇನ್ನು ಜುಲೈ ಟ್ವೆಂಟಿ ಟ್ವೆಂಟಿ ಟೂ ಅದಲ್ಲಿ ಜುಲೈ ಎರಡ್ ಸಾವಿರದ ಇಪ್ಪತ್ತೆರಡು ಸಪ್ಲಿಮೆಂಟರಿ ಪರೀಕ್ಷೆಗೆ ಒಂದು ಏನ್ ಮಾಡ್ತಾರೆ, ಅನುರೂಪತ ಪ್ರಶ್ನೆಯನ್ನ ಕೊಟ್ಟಿದ್ದಾರೆ. ಪ್ರತಾಪ್ ಛೋಟಾ ಭಾಯ್, ಪ್ರತಾಪ್ ಎನ್ನುವನು ಚಿಕ್ಕ ಸಹೋದರನಾಗಿದ್ದ, ಬಸಂತ್ ಬಡಾ ಭಾಯಿ ಎನ್ನುವಂಥದ್ದು ಒಂದು ಅಂಕದ ಒಂದು ಪ್ರಶ್ನೆಯನ್ನು ಕೇಳಿದ್ರು. ಅದೇ ತರನಾಗಿ ಬಸಂತ್ ಕಿ ಈಮಾನ್ದಾರಿ ಕಾ ಪರಿಚಯ ದೀಜಿ ಎನ್ನುವಂಥದ್ದು ಮೂರು ಅಂಕದ ಪ್ರಶ್ನೆ. ಮತ್ತೆ ಏನ್ ಮಾಡಿದ್ದಾರೆ ಇಲ್ಲಿ ನಾಲ್ಕು ಅಂಕವನ್ನ ಜುಲೈ ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಕೇಳಿದ್ರು. ಇನ್ನು ಹೋದ ವರ್ಷ ಹೋದ ವರ್ಷ ಏನ್ ಮಾಡಿದ್ರಪ್ಪ ಅಂತಂದ್ರೆ ನಾಲ್ಕು ಅಂಕದ ಪ್ರಶ್ನೆಯನ್ನ ಕೇಳಿದ್ರು. ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏನ್ ಮಾಡ್ತಾರೆ ಅಂದ್ರೆ ರಾಜ್ ಕಿಶೋರ್ ಕೆ ದಯಾಗುಣ್ ಔರ್ ಸೇವಾ ಭಾವ ಕಾ ವರ್ಣನ್ ಕೀಜಿಯೇ, ಅಂದ್ರೆ ಪಂಡಿತ್ ರಾಜ್ ಕಿಶೋರ್ ಕೆ ಮಾನವೀಯ ಗುಣ ಕಾ ವ್ಯವಹಾರ ಕೀಜಿಯೇ, ಅದೇ ಒಂದು ಪ್ರಶ್ನೆಯನ್ನ ಕೇಳಿದ್ರು. ಅಥವಾ ಪ್ರಶ್ನೆಯನ್ನ ಕೇಳಿದ್ರು. ಪ್ರಶ್ನೆ ಮೂವತ್ನಾಲ್ಕರಲ್ಲಿ ಅಥವಾ ಪ್ರಶ್ನೆ ಇರ್ತದಲ್ಲ, ಪ್ರಶ್ನೆ ಮೂವತ್ನಾಲ್ಕರಲ್ಲಿ ಇನ್ನೊಂದು ಪ್ರಶ್ನೆ ಯಾವ್ದು ಕೇಳಿದ್ರು ಅಂದ್ರೆ ಬಸಂತ್ ಏಕ್ ಸ್ವಾಭಿಮಾನಿ ಔರ್ ಈಮಾನ್ದಾರ್ ಲಡ್ಕಾ ಹೈ ಕೈಸೆ ಸ್ಪಷ್ಟ ಕೀಜಿಯೇ. ಒಟ್ಟಾಗಿ ನಾಲ್ಕು ಅಂಕದ ಒಂದು ಪ್ರಶ್ನೆಯನ್ನ ಮಕ್ಕಳು ಏನ್ ಮಾಡಿದ್ರು, ಮತ್ತೆ ಮ್ಯಾಕ್ಸಿಮಮ್ ಆಗಿ ನಾಲ್ಕು ಅಂಕಗಳು ಬಸಂತ್ ಕಿ ಸಚ್ಚಾಯಿ ಪಾಠದಿಂದ ನಮಗೆ ಮಕ್ಕಳೇ ಬಂದೇ ಬರ್ತವೆ. ಅದೇ ತರ ನಾವು ನೋಡುವುದಾದರೆ ಜೂನ್ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೂ ಕೂಡ ನಾಲ್ಕು ಅಂಕದ ಒಂದು ಪ್ರಶ್ನೆ, ಅಂದ್ರೆ ಪ್ರಶ್ನೆ ಸಂಖ್ಯೆ ಮೂವತ್ನಾಲ್ಕರಲ್ಲಿ ಇದನ್ನ ಕೇಳಲಾಗಿತ್ತು. ಮೊದಲನೇ ಪ್ರಶ್ನೆ ಯಾವ್ದಿತ್ತಪ್ಪ ಅಂತಂದ್ರೆ ಬಸಂತ್ ಏಕ್ ಈಮಾನ್ದಾರ್ ಸ್ವಾಭಿಮಾನಿ ಲಡ್ಕಾ ಹೈ ಕೈಸೆ ಬತಾಯಿಯೇ ಅಥವಾ ಪಂಡಿತ್ ರಾಜ್ ಕಿಶೋರ್ ಕೆ ಮಾನವೀಯ ವ್ಯವಹಾರ ಕಾ ಪರಿಚಯ ದೀಜಿಯೇ ಅನ್ನುವಂಥದ್ದು ನಾಲ್ಕು ಅಂಕಕ್ಕೆ ಒಂದು ಪ್ರಶ್ನೆಯನ್ನ ಕೇಳಿದ್ರು. ನಾಲ್ಕು ಅಂಕಕ್ಕೆ ಒಂದು ಪ್ರಶ್ನೆಯನ್ನ ಕೇಳಿದ್ರು. ಇನ್ನು ನೋಡುವುದಾದರೆ ರಿಪೀಟೆಡ್ಲಿ ಆಸ್ಕ್ಡ್ ಕ್ವಶನ್ಸ್, ಪದೇ ಪದೇ ರಿಪೀಟೆಡ್ಲಿ ಯಾವ ಪ್ರಶ್ನೆಗಳನ್ನ ಕೇಳಲಾಗಿದೆ ಹಾಗೂ ಟೈಪ್ಸ್ ಆಫ್ ಕ್ವಶನ್, ಯಾವ ವಿಧದಲ್ಲಿ, ಯಾವ ಪ್ರಕಾರದಲ್ಲಿ, ಯಾವ ಟೈಪಲ್ಲಿ ಏನ್ ಮಾಡಿದ್ದಾರೆ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆಯನ್ನ ಕೇಳಿದ್ದಾರೆ ಅನ್ನೋದನ್ನ ಬಹಳಷ್ಟು ಮುಖ್ಯವಾಗಿರುವಂಥದ್ದು ಮಕ್ಕಳೇ. ಸೊ ಪ್ರಶ್ನೆ ವಿಧವನ್ನ, ಒಂದೇ ಪ್ರಶ್ನೆಯನ್ನ ಬೇರೆ ಬೇರೆ ವಿಧದಲ್ಲಿ ಯಾವ ತರ ಕೇಳಿದ್ದಾರೆ ಈಗಿನವರೆಗೆ ಅಂದ್ರೆ ಬಸಂತ್ ಕಿ ಇಮಾನ್ದಾರಿ ಕಾ ಪರಿಚಯ ಸೋ ಉದಾಹರಣ್ ದೀಜಿ ಅಂದ್ರೂ ಕೂಡ ಒಂದೇ, ಬಸಂತ್ ಕೆ ಉತ್ತಮ್ ಗುಣೋಂ ಕಾ ವರ್ಣನ್ ಕೀಜಿ ಅಂದ್ರೂ ಕೂಡ ಒಂದೇ, ಬಸಂತ್ ಕಿ ಇಮಾನ್ದಾರಿ ಕಾ ಪರಿಚಯ ದೀಜಿಯೇ. ಬಸಂತ್ ಬಂದ ಇಮಾನ್ದಾರಿ ಬಂತಂದ್ರೆ ಈ ಒಂದೇ ಪ್ರಶ್ನೆಗೆ ನಾವು ಏನ್ ಮಾಡ್ಬೇಕು, ಬಸಂತ್ ಕಿ ಇಮಾನ್ದಾರಿ ಕಾ ಪರಿಚಯ ದೀಜಿಯೇ ಅಥವಾ ಬಸಂತ್ ಏಕ್ ಇಮಾನ್ದಾರ್ ಬಾಲಕ್ ಹೈ ಕೈಸೆ. ಅದೇ ತರ ಬಸಂತ್ ಏಕ್ ಸ್ವಾಭಿಮಾನಿ ಔರ್ ಇಮಾನ್ದಾರ್ ಲಡ್ಕಾ ಹೈ ಕೈಸೆ ಸ್ಪಷ್ಟ ಕೀಜಿಯೇ. ಈ ಒಂದೇ ಪ್ರಶ್ನೆ ಏನ್ ಮಾಡಿದ್ದಾರೆ ಮಕ್ಕಳೇ, ಪದೇ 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 ಹಲವಾರು ಸಲ ಈ ಒಂದು ಪ್ರಶ್ನೆಯನ್ನ ಬೇರೆ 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 ವಿಧದಲ್ಲಿ ಮಕ್ಕಳೇ ಕೇಳಿದ್ದಾರೆ. ಇನ್ನು ನೋಡೋದಾದ್ರೆ ಇನ್ನೊಂದು ಪ್ರಶ್ನೆ ಯಾವ್ದಾಗಿತ್ತು, ಪ್ರಶ್ನೆ ವಿಧ ಯಾವ್ದಾಗಿತ್ತು ಅಂದ್ರೆ ಪಂಡಿತ್ ರಾಜ್ ಕಿಶೋರ್ ಕೆ ಮಾನವೀಯ ಗುಣ ಅನುಸರಣೀಯ ಹೈ ಕೈಸೆ ಬತಾಯಿಯೇ ಹೀಗಾದ್ರೂ ಕೇಳಬಹುದು, ಅಥವಾ ಪಂಡಿತ್ ರಾಜ್ ಕಿಶೋರ್ ಕಿ ಪರೋಪಕಾರಿತಾ ಅನುಸರಣೀಯ ಹೈ ಸ್ಪಷ್ಟ ಕೀಜಿಯೇ ಇದಂದ್ರೂ ಕೂಡ ಒಂದೇ, ರಾಜ್ ಕಿಶೋರ್ ಕೆ ದಯಾಗುಣ್ ಔರ್ ಸೇವಾ ಭಾವ ಕಾ ವರ್ಣನ್ ಕೀಜಿಯೇ ಇದಂದ್ರೂ ಕೂಡ ಒಂದೇ. ಇನ್ನು ಮತ್ತೆ ಯಾವ ತರನಾಗಿ ಟೈಪ್ ಅಲ್ಲಿ ಕೇಳ್ತಾರೆ ಅಂದ್ರೆ ಪಂಡಿತ್ ರಾಜ್ ಕಿಶೋರ್ ಕೆ ಮಾನವೀಯ ವ್ಯವಹಾರ ಕಾ ಪರಿಚಯ ದೀಜಿಯೇ. ಸೊ ಮಕ್ಕಳೇ ಈ ನಾಲ್ಕು ಪ್ರಶ್ನೆಗಳು ಏನಿದಾವೆ ಸೇಮ್, ಇದರ ಉತ್ತರ ಏನಾಗಿರುತ್ತೆ ಮಕ್ಕಳೇ, ಒಂದೇ ಆಗಿರುತ್ತೆ. ಇದರ ಉತ್ತರ ಒಂದೇ, ಈ ನಾಲ್ಕು ಪ್ರಶ್ನೆಗಳಿಗೆ ಉತ್ತರ ಒಂದೇ. ಸೊ ಇನ್ನು ನಾವು ನೋಡೋಣ most expected in twenty twenty four. ಇನ್ನು ನಮ್ಮ ಎರಡ್ ಸಾವಿರದ ಇಪ್ಪತ್ನಾಲ್ಕು ವಾರ್ಷಿಕ ಪರೀಕ್ಷೆಗೆ ಯಾವ ತರನಾಗಿರ್ತಕ್ಕಂಥ ಪ್ರಶ್ನೆ ಇದರಿಂದ ಬರಬಹುದು ಎನ್ನುವುದಾದ್ರೆ ಮೂರರಿಂದ ನಾಲ್ಕು ಅಂಕಗಳು, ತೀನ್ ಸೆ ಚಾರ್ ಬಸಂತ್ ಕಿ ಸಚ್ಚೈ ಪಾಠ ಸೆ ಆತೆ, ಮೂರರಿಂದ ನಾಲ್ಕು ಅಂಕಗಳು ಫಿಕ್ಸ್ ಆಗಿ ಮಕ್ಕಳೇ ಈ ಒಂದು ಬಸಂತ್ ಕಿ ಸಚ್ಚೈ ಪಾಠದಿಂದ ಬಂದೇ ಬರ್ತವೆ. ಸೊ ಎರಡ್ ಸಾವಿರದ दो हज़ार चौबीस में अधिकतर एक अंक के लिए प्रश्न अथवा अनुरूपता प्रश्न और तीन अंक के लिए प्रश्न पूछा जा सकता है. ಸೊ ಮಕ್ಕಳೇ ಇಲ್ಲಿ ಏನ್ ಮಾಡುವುದು, ಪ್ರತಿ ವರ್ಷ ಏನ್ ಮಾಡಿದ್ದಾರೆ, ಒಂದು ನಾಲ್ಕು ಅಂಕಕ್ಕೆ ಡೈರೆಕ್ಟ್ ಕ್ವಶನ್ ಅನ್ನ ಕೇಳಿದ್ದಾರೆ, ಅಥವಾ ಏನ್ ಮಾಡಿದ್ದಾರೆ ಒಂದು ಅನುರೂಪತಾ ಪ್ರಶ್ನೆಯನ್ನ ಕೇಳಿದ್ದಾರೆ, ಅಥವಾ ಒಂದು ಡೈರೆಕ್ಟ್ ಒಂದು ಅಂಕದ ಒಂದು ಪ್ರಶ್ನೆಯನ್ನ ಕೇಳಿ ಮೂರು ಅಂಕದ ಒಂದು ಪ್ರಶ್ನೆ ಕೇಳಿದ್ದಾರೆ, ಅಂದ್ರೆ ಒನ್ ಪ್ಲಸ್ ತ್ರೀ. ಸೊ ಈ ವರ್ಷ ಏನ್ ಮಾಡಬಹುದು ಅಂದ್ರೆ ಒಂದು ಅನುರೂಪತದಲ್ಲಿ ಆದ್ರೂ ಕೇಳಿರ್ತಾರೆ, ಅಥವಾ ಇದನ್ನೇ ಒಂದು ಅಂಕದ ಪ್ರಶ್ನೆ ಕೇಳ್ತಾರೆ, ಹಾಗೂ ಮೂರು ಅಂಕದ ಏನ್ ಮಾಡಬಹುದು ಒಂದು ಪ್ರಶ್ನೆಯನ್ನ ಕೇಳ್ತಾರೆ, ಫಿಕ್ಸ್ ಆಗಿ ಕೇಳೇ ಕೇಳ್ತಾರೆ. ಸೊ ಒಟ್ಟಾಗಿ ನಾಲ್ಕು ಅಂಕಗಳು. ಸೊ ಇಲ್ಲಿ ಮುಖ್ಯವಾಗಿರುವಂಥದ್ದು ಎರಡು ಪ್ರಶ್ನೆಗಳನ್ನ ಮಾಡಲೇಬೇಕಾಗಿರುವಂಥದ್ದು, ಬಸಂತ್ ಕಿ ಇಮಾನ್ದಾರಿ ಕಾ ಪರಿಚಯ ದೀಜಿಯೇ ಅಥವಾ ಪಂಡಿತ್ ರಾಜ್ ಕಿಶೋರ್ ಕೆ ಮಾನವೀಯ ಗುಣ ಅನುಸರಣೀಯ ಹೈ ಎನ್ನುವಂಥದ್ದು. ಈ ಎರಡು ಪ್ರಶ್ನೆಗಳು ಮಕ್ಕಳಿಲ್ಲಿ ಕಂಪಲ್ಸರಿಯಾಗಿ ಮಸ್ಟ್ ಆ್ಯಂಡ್ should ಮಾಡಲೇಬೇಕು, ಮಸ್ಟ್ ಆ್ಯಂಡ್ should ಮಾಡಲೇಬೇಕಾಗಿರುವಂಥದ್ದು. ಸೊ ಇಲ್ಲಿಂದ ಮಕ್ಕಳೇ ನಮಗೆ ಮೂರರಿಂದ ನಾಲ್ಕು ಅಂಕಗಳು ಫಿಕ್ಸ್ ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಫಿಕ್ಸ್ ನಮಗೆ ಬಂದೇ ಬರ್ತವೆ. ಸೊ ಮಕ್ಕಳೇ, ಈ ಒಂದು ವಿಡಿಯೋ ಬಹಳಷ್ಟು ಉಪಯೋಗ ಅನಿಸಿದ್ರೆ ಹಾಗೂ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಫಿಕ್ಸ್ ಯಾವ ಪ್ರಶ್ನೆಗಳು ಬರ್ತವೆ ಅಂತ ನಿಮಗೆ ನಾನು ಈಗಾಗಲೇ ಹೇಳ್ತಾ ಇದ್ದೀನಿ, ಅಡ್ವಾನ್ಸ್ ಆಗಿ ಹೇಳ್ತಾ ಇದ್ದೀನಿ ಮಕ್ಕಳೇ. ಒಂದಿಷ್ಟು ಸ್ಮಾರ್ಟ್ ಆಗಿ ವರ್ಕ್ ಮಾಡಿದರೆ ಹಿಂದಿಯಲ್ಲಿ ಎಂಬತ್ತಕ್ಕೆ ಎಂಬತ್ತು ಅಂಕಗಳನ್ನು ತಾವುಗಳು ಗಳಿಸಬಹುದು. ಸೊ ಈ ಒಂದು ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಇದನ್ನು ಶೇರ್ ಮಾಡ್ಕೊಳ್ಳಿ ಹಾಗೂ ಮುಂಬರುವಂಥ ವಾರ್ಷಿಕ ಪರೀಕ್ಷೆಗೆ ಎಂಬತ್ತಕ್ಕೂ ಎಂಬತ್ತಕ್ಕೆ ಎಂಬತ್ತು ಅಂಕಗಳನ್ನು ಗಳಿಸಿ ಅಂತ ಹೇಳ್ತಾ ಮತ್ತೆ ಭೇಟಿಯಾಗೋಣ ಮತ್ತೆ ಮುಂದಿನ ಪಾಠದೊಂದಿಗೆ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.